ಸರಿ.
ಕರ್ನಾಟಕದ ಸಮಸ್ತ ಕನ್ನಡಿಗರಿಗೂ ನಿಮ್ಮ ಆತ್ಮೀಯ ಸಹೋದರನಾದ ಊರಿಗೆ ಉಪಕಾರಿ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷನಾಗಿ ಹಾಗೂ ಕನ್ನಡ ಪರ ನ್ಯಾಯಪರ ಹೋರಾಟಗಾರನಾಗಿ ನನ್ನ ಸೇವೆಯನ್ನು ಮಾಡ್ತಿರ್ತಕ್ಕಂಥ ನಿಮ್ಮ ಆತ್ಮೀಯ ಸಹೋದರ ಎಂ ಜಿ ಆರ್ ಮಣಿ ಮಾತಾಡ್ತಿದ್ದೀನಿ. ಸ್ನೇಹಿತರೆ, ಇವತ್ತೊಂದು ಬಹಳ ಮುಖ್ಯವಾದ ದಿನ, ಒಂದು ಮುಖ್ಯವಾದ ವಿಶೇಷವಾದ ದಿನ, ಮುಖ್ಯವಾಗಿ ಮಂಗಳಕರವಾದ ಮಂಗಳವಾರ. ತಾರೀಕು ಇವತ್ತು ಹದಿನಾರು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು. ಇವತ್ತು ನನ್ನ ನೋಡ್ಲಿಕ್ಕೆ ನನ್ನ ಆತ್ಮೀಯ ತಮ್ಮ ಸಮಾಜ ಸೇವಕ ಎನ್ ಎಸ್ ಯು ಐ ಅಂತಿದೆ, ಕಾಂಗ್ರೆಸ್ ಪಕ್ಷದ ಯುವಕರು, ಸ್ಟೂಡೆಂಟ್ಸು ಈ ದೇಶ ಸೇವೆ ಮಾಡಕ್ಕಂತ ಆಗಿರೋ ಒಂದು ದೊಡ್ಡ ಹೆಮ್ಮೆ ಹೆಮ್ಮೆ ಪಡುವಂತ ಒಂದು ಸಂಸ್ಥೆ. ಎಲ್ಲೇ ಅನ್ಯಾಯ ಆದ್ರೂ ಕೇಳಕ್ಕೆ ಸಿಂಹದ ಧ್ವನಿಯನ್ನು ಕೊಡ್ತಕ್ಕಂಥ ನನ್ನ ಆತ್ಮೀಯ ತಮ್ಮ ಪ್ರಧಾನ ಕಾರ್ಯದರ್ಶಿಯಾಗಿದ್ದಾನೆ. ನನ್ಗೆ ಬಹಳ ಸಂತೋಷ. ಈ ಚಿಕ್ಕ ವಯಸ್ಸಲ್ಲಿ ಈ ತರ ಸಾಧನೆ ಮಾಡಬೇಕು. ಅವರವರಲ್ಲೂ ಒಂದು ಜ್ವಾಲೆ ಇರುತ್ತೆ, ಅದನ್ನ ಆಚೆ ತಂದು ದೇಶ ಸೇವೆ ಮಾಡಬೇಕು, ಜನಸೇವೆ ಮಾಡಬೇಕು. ಅದಂಗೆ ಆತ್ಮೀಯ ಪ್ರಶಾಂತ್ ಅಲ್ವಾ, ಪ್ರಶಾಂತ್ ಅವರು ಒಂದು ಮುಖ್ಯವಾದ ವಿಷಯವನ್ನು ನಮ್ಮ ತಮ್ಮ ಇದು ರಾಕೇಶ್ ಅಂತ ಮಾಡ್ತಿದ್ದಾರೆ. ಅಂದ್ರೆ ಕರ್ನಾಟಕಕ್ಕೆ ಕನ್ನಡಕ್ಕೆ ಕುತ್ತು ಬಂದಾಗ ಅದಕ್ಕೆ ಧ್ವನಿ ಕೊಡಕ್ಕೆ ಹಲವಾರು ಸಂಘಟನೆಗಳಿದೆ. ನಾನು ನಿಮ್ಮೆಲ್ಲರಿಗೂ ಗೊತ್ತಿರೋಂಗೆ ಬೊಮ್ಮಸಂದ್ರ ನಟರಾಜ್ ಅವರು ಇದ್ದಾರಲ್ಲ, ಕರ್ನಾಟಕ ಸಂಘಟನೆಗಳ ಒಕ್ಕೂಟ, ಅದೊಂದು ಮುಖ್ಯ ವ್ಯಕ್ತಿಯಾಗಿ ನನ್ನ ಸೇವೆ ಮಾಡ್ತಿದ್ದೀನಿ. ಹಾಗೆ ಹಾದಿಯಲ್ಲಿ ನೋಡ್ತಿರ್ಬೇಕಾದ್ರೆ ಇವತ್ತು ಪ್ರಶಾಂತ್ ಒಂದು ಒಳ್ಳೆ ಕೆಲಸ ಕೈಗೆತ್ತಿಕೊಂಡಿದ್ದಾರೆ. ಕರ್ನಾಟಕ ಕದಂಬ ಪಡೆ ಅಂತ ಒಂದು ಕನ್ನಡ ಸಂಘಟನೆಯನ್ನ ನೂತನವಾಗಿ ಪ್ರಾರಂಭಿಸ್ತಾ ಇದ್ದಾರೆ. ಇವರಿಗೆಲ್ಲ ಚಿಕ್ಕ ವಯಸ್ಸು, ಇವರೆಲ್ಲ ಈ ತರ ಪಡೆಗಳು ಸ್ಟಾರ್ಟ್ ಮಾ ಇದು ಪ್ರಾರಂಭಿಸಿ ಅದರಿಂದ ನಮ್ಮ ನಾಡ ಸೇವೆ, ಕನ್ನಡ ಸೇವೆ, ಜನಸೇವೆ, ಮುಖ್ಯವಾಗಿ ನ್ಯಾಯಪರ ಸೇವೆ ಮಾಡ್ಬೇಕಂತ ತಾಯಿ ಚಾಮುಂಡೇಶ್ವರಿ ಹತ್ರ ನಾನು ನನ್ನ ತಮ್ಮಂದ್ರಿಗಾಗಿ ಬೇಡ್ಕೊಳ್ತೀನಿ. ಕಾರಣ, ನಾವು ಮುಂದಕ್ಕೆ ಚೆನ್ನಾಗಿರ್ಬೇಕಂದ್ರೆ ನಮ್ಮತನ, ನಮ್ಮ ಸಂಸ್ಕೃತಿ, ನಮ್ಮ ಶಾಸ್ತ್ರ ಸಂಪ್ರದಾಯ ಬೆಳಿಬೇಕಂದ್ರೆ ಈ ತರ ಕನ್ನಡಿಗರ ಪಡೆಗಳು, ಕನ್ನಡ ಸಂಘಟನೆಗಳು ಎಲ್ಲವೂ ಬರಬೇಕು. ಆಗ ಮಾತ್ರ ನಮ್ಮ ಈ ಪವಿತ್ರವಾದ ಭಾರತ ದೇಶವು, ಆ ಭಾರತ ದೇಶದ ಪವಿತ್ರವಾದ ಕರುಣೆಯ ಭೂಮಿ ಕರ್ನಾಟಕವು ಸುಭಿಕ್ಷವಾಗಿರುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸದಾ ನಿಮ್ಮೆಲ್ಲರ ಜೊತೆ ನನ್ನ ಸೇವೆ ಹೀಗೆ ಮುಂದುವರಿಯುತ್ತೆ. ಕರ್ನಾಟಕ ಸಂಘಟನೆಗಳ ಒಕ್ಕೂಟದಲ್ಲಿ ಒಂದು ಕಾರ್ಯಾಧ್ಯಕ್ಷನಾಗಿಯೂ ಹಾಗೂ ಊರಿಗೆ ಉಪಕಾರಿ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷನಾಗಿ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಹತ್ರ ತಮ್ಮ ಅಂತ ಕರೆಸ್ಕೊಳ್ಳೋ ಒಂದು ಭಾಗ್ಯವನ್ನು ಪಡೆದೆ. ಅದೇ ತರ ನಾನು <clears throat> doctor Rajkumar ಅವರು ಕಲಾಕ್ಷೇತ್ರಕ್ಕೂ ಹೋರಾಟ ಮಾಡಿದವನು, ಅಪ್ಪು ಅಭಿಮಾನಿ ಸಂಘದಲ್ಲಿರೋ ಮುಖ್ಯವಾದ ಜೊತೆ ಸೇರಿ ಅಪ್ಪುವಿನ ಬ ಹುಟ್ಟಿದಬ್ಬವನ್ನು ಮಾಡುವವನು. ನಾನು ವಿಷ್ಣುವರ್ಧನ್ ಅಭಿಮಾನಿ, ಸಂದೇಹ ಇಲ್ಲ. ಕನ್ನಡ ಅಂತ ಬಂದಾಗ ನಾವು ಯಾವತ್ತು ಭೇದ ಭಾವ ಇಟ್ಕೊಳ್ತಾ ಹೋಗೋದು ನಮ್ಮೆಲ್ಲರಿಗೂ ಒಳಿತನ್ನೋದು ನನ್ನ ಒಂದು ಚಿಕ್ಕ ಹಿತನುಡಿ. ನಿಮ್ಮೆಲ್ಲರಿಗೂ ನನ್ನ ಶುಭ ಸಂಜೆಯ ನಮಸ್ಕಾರಗಳು. ನಿಮ್ಮ ಸಹೋದರ ಎಂ ಜಿ ಆರ್ ಮಣಿ, ಊರಿಗೆಉಪಕಾರಿ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷರು. ನಮಸ್ಕಾರ ಸ್ನೇಹಿತರೆ.